ನಮಸ್ಕಾರ ವೀಕ್ಷಕರೇ, ಗೃಹಲಕ್ಷ್ಮಿ ಫಲಾನುಭವಿಗಳ ಮಹಿಳೆಯರು ಸೊ ಈ ಎರಡು ಕೆಲಸಗಳನ್ನ ಮಾಡಿಲ್ಲಪ್ಪ ಅಂದ್ರೆ ಸೊ ನಿಮಗೆ ಈ ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ರೂಪಾಯಿ ಹಣ ಬರ್ತಾ ಇಲ್ಲ, ಅದಕ್ಕೆ ನಿಮಗೆ ಬರೋದಿಲ್ಲನೂ ಕೂಡ. ಸೊ ಈ ಒಂದು ರೂಲ್ಸ್ಗಳು ಯಾವ್ಯಾವ ಇದಾವೆ ಈಗಾಗಲೇ ವೈರಲ್ ಆಗ್ತಾ ಇದಾವೆ. ಈ ಕೆ ವೈ ಸಿ ಮಾಡಿಸಿ, ಆಧಾರ್ ಅಪ್ಡೇಟ್ ಮಾಡಿಸಿ, ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿ, ಮತ್ತೆ ಇಲ್ಲಿ ಗೃಹಲಕ್ಷ್ಮಿನೇ ಅಪ್ಡೇಟ್ ಮಾಡಿ ಅಂತ ಬರ್ತಿರುವಂಥದ್ದು. ಸೊ ಇದು ನಿಜಾನ ಸುಳ್ಳ, ಯಾರ್ಯಾರು ಮಾಡಿಸ್ಬೇಕು, ಯಾರು ಇಲ್ಲ, ಸೊ ಈ ಎಲ್ಲ ಮಾಹಿತಿಯನ್ನು ತಿಳಿಸ್ಕೊಡ್ತೇನೆ. ಜೊತೆಗೆ ಎರಡು ಹೊಸ ಯೋಜನೆಗಳ ಬಗ್ಗೆನೂ ಮಾಹಿತಿ ತಿಳಿಸ್ಕೊಡ್ತೀನಿ. ಸೊ ಅದು ಕೂಡ ವೈರಲ್ ಆಗ್ತಾ ಇದೆ. ಸೊ ಅದ್ರ ಬಗ್ಗೆನೂ ಕೂಡ ಕ್ಲಾರಿಫಿಕೇಶನ್ ಕೊಡ್ತೀನಿ, ಯಾವ್ಯಾವ ಯೋಜನೆಗಳು ಏನೇನಿದಾವ ಅಂತ. ಸೊ ಇದೆಲ್ಲ ಕೂಡ ಮಾಹಿತಿಯನ್ನ ಒಂದೇ ವಿಡಿಯೋದಲ್ಲಿ ನಿಮಗೆ ಸಿಗ್ತಾ ಇದೆ. ಸೊ ಹಾಗಾಗಿ ನೀವೇನ್ ಮಾಡ್ಬೇಕು ಹೇಳಿ, ವಿಡಿಯೋನ ಮಧ್ಯೆ ಮಧ್ಯೆ ಸ್ಕಿಪ್ ಮಾಡ್ಬಾರ್ಕಂಡ್ರಿ, ಕಂಪ್ಲೀಟ್ ಆಗಿ ಮಾಹಿತಿಯನ್ನ ವಾಚ್ ಮಾಡಿ ಎಲ್ಲ ಕೂಡ ಮಾಹಿತಿಯನ್ನ ತಿಳ್ಕೊಳ್ಳಿ. ನಿಮಗೆ ಹೆಲ್ಪ್ಫುಲ್ ಆದಂತಹ ಮಾಹಿತಿ ವಿಡಿಯೋ ಇದೆ ಇದು. ಸೊ ಕಂಪ್ಲೀಟ್ ಆಗಿ ನೋಡಿ. ಇನ್ನು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿಕಂಡ್ರಿ. ಸೊ ಈಗ ಡೈರೆಕ್ಟ್ ಆಗಿ ನಾನು ಪಾಯಿಂಟ್ಗೆ ಬಂದ್ಬಿಡ್ತೀನಿ. ಮೊದಲನೇದಾಗಿ ಇಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಏನು ವೈರಲ್ ಆಗ್ತಾ ಇರುವಂಥದ್ದು, ಇ ಕೆ ವೈ ಸಿ ಮಾಡಿಸಿ ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ಪಡಿಬೇಕಂದ್ರೆ ಇ ಕೆ ವೈ ಸಿ ಮಾಡಿಸಿ, ಆಧಾರ್ ಕಾರ್ಡ್ ಒಂದು ಲಿಂಕ್ ಮಾಡಿಸಿ, ಮತ್ತೆ ಗೃಹಲಕ್ಷ್ಮಿನೇ ಅಪ್ಡೇಟ್ ಮಾಡಿಸಿ ಅಂತ ಈ ತರ ಮಾಹಿತಿ ಹೊರಗಡೆ ಬರ್ತಾ ಇರುವಂಥದ್ದು ನೀವೆಲ್ಲರೂ ಕೂಡ ಕೇಳಿರ್ತೀರ. ಮುಖ್ಯವಾಗಿ ಇಲ್ಲಿ ಇ ಕೆ ವೈ ಸಿ ಕಡೆ ಬಂದ್ಬಿಡೋಣ. ಇಲ್ಲಿ ಇ ಕೆ ವೈ ಸಿ ಮಾಡಿಸ್ಬೇಕಾ ಬೇಡ? ಸೊ ಈ ಒಂದು ಕ್ವಶನ್ ಎಲ್ಲರ ತಲೆಯಲ್ಲಿ ಉಂಟಾಗ್ತಾ ಇರತ್ತೆ. ಇ ಕೆ ವೈ ಸಿ ನೀವು ಮಾಡಿಸಿದ್ರೇನೆ ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಸಾಧ್ಯ ಅಲ್ವಾ? ಸೊ ಅರ್ಜಿ ತಗೊಳ್ಳೋದು ಯಾವಾಗ? ಇ ಕೆ ವೈ ಸಿ ಆಗಿದ್ರೇನೆ ಗೃಹಲಕ್ಷ್ಮಿ ಯೋಜನೆಯ ಅರ್ಜಿ ತಗೊಳತ್ತೆ. ಆ ಒಂದು ಗೃಹಲಕ್ಷ್ಮಿ ಯೋಜನೆಯ ಅರ್ಜಿ ತೆಗೆದುಕೊಂಡು ನಿಮ್ಮ ಹಣ ಕೂಡ ತೆಗೆದುಕೊಂಡಿರ್ತೀರ. ಈಗ ಅರ್ಜಿ ಕೂಡ ಸಲ್ಲಿಸಿ ಈಗಾಗಲೇ ಒಂದನೇ ಕಂತು, ಎರಡನೇ ಕಂತು, ಮೂರನೇ ಕಂತು ಅಥವಾ ಹನ್ನೊಂದು ಕಂತರ ಒಳಗೆ ಎರಡರಿಂದ ಮೂರೇ ಕಂತು ಪಡೀರಿ ನೀವು. ಇ ಕೆ ವೈ ಸಿ ನಿಮ್ದು ಆಗಿದ್ದ ಹಾಗೇನೆ ನೀವೇನು ತಲೆ ಕೆಡಿಸ್ಕೊಳ್ಳುವ ಅಗತ್ಯವಿರುವುದಿಲ್ಲ ವೀಕ್ಷಕರೇ. ಸೊ ನೀವು ಇ ಕೆ ವೈ ಸಿ ಮಾಡುವಂತಹ ಅಗತ್ಯವಿರುವುದಿಲ್ಲ. ಯಾರು ಮಾಡಬೇಕು ಇದನ್ನ ಇ ಕೆ ವೈ ಸಿ ಅನ್ನ ಅಂದ್ರೆ, ಯಾರು ಈಗ ಗೃಹಲಕ್ಷ್ಮಿ ಯೋಜನೆ ಅರ್ಜಿ ಸಲ್ಲಿಸಲಿಕ್ಕೆ ಆಗಿರಲ್ಲ, ಅಥವಾ ಅರ್ಜಿ ಸಲ್ಲಿಸಿದ್ರು ಕೂಡ ಒಂದನೇ ಕಂತಿನ ಹಿಡ್ಕೊಂಡು ಹನ್ನೊಂದನೇ ಕಂತಿನವರೆಗೆ ಯಾವುದೇ ಕಂತುಗಳು ಕೂಡ ಬಂದಿರಲ್ಲ. ಸೊ ಅಂಥವರಿಗೆ ಇ ಕೆ ವೈ ಸಿ ಕಡ್ಡಾಯವಾಗಿದೆ. ಅವ್ರದ್ದು ಇ ಕೆ ವೈ ಸಿ ಆಗಿರಲ್ಲ, ಅದಕ್ಕೆ ಅಮೌಂಟು ಬಂದಿರಲ್ಲ ಅಂತ ಅರ್ಥ ಆಗತ್ತೆ. ಅವರು ಮಾಡಿಸ್ಬೇಕು. ನಾನು ಕೂಡ ಹೇಳಿದ್ದೀನಿ ಇ ಕೆ ವೈ ಸಿ ಮಾಡಿಸ್ಬೇಕಂತ. ಅಂದ್ರೆ ಯಾರಿಗೆ ಅಮೌಂಟ್ ಒಂದು ಕಂತುಗಳು ಕೂಡ ಬಂದಿರಲ್ಲ ನೋಡಿ, ಅವರು ಇ ಕೆ ವೈ ಸಿ ಮಾಡಿಸಿ ಆ ಒಂದು ಅರ್ಜಿಯನ್ನ ಸಲ್ಲಿಸ್ಬೇಕಂತ ಹೇಳಿದ್ದೀನಿ, ಓಕೆನಾ? ಸೊ ಇಲ್ಲಿ ಎಲ್ಲರೂ ಕೂಡ ಒಂದು ಇ ಕೆ ವೈ ಸಿ ಮಾಡಿಸ್ಬೇಕಂತೇನಿಲ್ಲ, already E K Y C ನಿಮ್ದು ಆಗಿರತ್ತೆ. ಓಕೆ, ಇದ್ರ ಬಗ್ಗೆ ಕ್ಲಾರಿಫಿಕೇಶನ್ ಸಿಕ್ಕಿದ್ರೆ, ಇನ್ನು Aadhaar card link Aadhaar card link ಬಗ್ಗೆ ಬರೋದಾದ್ರೆ, ಇಲ್ಲಿ ಆಧಾರ್ ಕಾರ್ಡ್ ಲಿಂಕ್ ಕೂಡ ಆಲ್ರೆಡಿ ಆಗಿದ್ರೇನೆ ನಿಮಗೆ ಹಣ ಬರಲಿಕ್ಕೆ ಸಾಧ್ಯ. ಆಧಾರ್ ಕಾರ್ಡು ಮತ್ತು ಬ್ಯಾಂಕ್ ಪಾಸ್ಬುಕ್ಕು, ರೇಷನ್ ಕಾರ್ಡ್ಗೆ ಲಿಂಕ್ ಇರುತ್ತೆ.
ಆದರೆ ಅಲ್ಲಿಗೆ ಅಮೌಂಟ್ ಅದಕ್ಕೇನೆ ಬಂದಿರೋದು. ನೀವು ಇ ಕೆ ವೈ ಸಿ ಒಂದು ಮತ್ತು ಆಧಾರ್ ಕಾರ್ಡ್ ಲಿಂಕನ್ನು ಮಾಡಿಸಿಲ್ಲಪ್ಪ ಅಂದರೆ ನಿಮಗೆ ಒಂದು ಕಂತುಗಳು ಕೂಡ ಬಂದಿಲ್ಲ. ಇಲ್ಲಿ ಕೂಡ ಸೇಮ್ ರೂಲ್ಸ್ ಅಲೌಡ್ ಆಗತ್ತೆ. ಯಾಕಂದರೆ ಇಲ್ಲಿ ಒಂದು ನಿಮಗೆ ಅರ್ಜಿ ಸಲ್ಲಿಸಲಿಕ್ಕೇ ಆಗಲ್ಲ, ಒಂದು ಕಂತು ಹಿಡ್ಕೊಂಡು ಹನ್ನೊಂದನೇ ಕಂತಿನವರೆಗೆ ಯಾವುದೇ ರೀತಿಯ ಕಂತುಗಳೇ ಬಂದಿರಲ್ಲ. ಸೊ ಅವಾಗ ನಿಮಗೆ ಆಧಾರ್ ಕಾರ್ಡ್ ಒಂದು ಲಿಂಕನ್ನು ಮಾಡಿಸ್ಬೇಕಾ ಅಂತ ಅಗತ್ಯ ಬೀಳುತ್ತೆ. ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿದ್ರೇ ಅರ್ಜಿ ತಗೊಳತ್ತೆ, ಮತ್ತು ನಿಮಗೆ ಒ ಟಿ ಪಿ ಅದು ಬರಲಿಕ್ಕೇ ಸಾಧ್ಯ. ನಂಬರ್ ಲಿಂಕ್ ಆಗಿದ್ರೆ ಆ ಒಂದು ನಂಬರ್ ಲಿಂಕ್ಗೆ ಆಧಾರ್ ಕಾರ್ಡ್ ನಂಬರ್ ಅಥವಾ ರೇಷನ್ ಕಾರ್ಡ್ ನಂಬರ್ ಹಾಕಿದ ತಕ್ಷಣ ನೋಡಿದ್ರಲ್ಲ, ಗೃಹಲಕ್ಷ್ಮಿ ಯೋಜನೆ ಸಲ್ಲಿಸುವಾಗ ರೇಷನ್ ಕಾರ್ಡ್ ಆ ಒಂದು ಸಂಖ್ಯೆ ಮುಖ್ಯವಾಗಿರುವಂಥದ್ದು. ಆ ಒಂದು ಸಂಖ್ಯೆಯನ್ನು ಹಾಕಿದ್ರೆ ನಿಮ್ಗೆ ಒ ಟಿ ಪಿ ಬರುತ್ತೆ. So O T P link ಇದ್ರೆ ಮಾತ್ರ ಬರುತ್ತೆ ವೀಕ್ಷಕರೇ. ಸೊ ಅದಕ್ಕೋಸ್ಕರ ಆ ಒಂದು ನಂಬರು ಆಧಾರ್ ಕಾರ್ಡ್ಗೂ ಲಿಂಕ್ ಇರಬೇಕು, ಮತ್ತು ಇಲ್ಲಿ ರೇಷನ್ ಕಾರ್ಡ್ಗೂ ಬ್ಯಾಂಕ್ ಪಾಸ್ಬುಕ್ಗೂ ಲಿಂಕ್ ಇರಬೇಕು. ಟೋಟಲ್ ಆಗಿ ಮೂರು ಕಾರ್ಡ್ಗಳಿಗೆ ಏನಿದೆ ಒಂದೇ ಒಂದು ನಂಬರು ಲಿಂಕ್ ಇರಬೇಕಾಗತ್ತೆ. ಸೊ ಆಗ ಮಾತ್ರ ಅರ್ಜಿ ತಗೊಳತ್ತೆ, ಆಗ ಮಾತ್ರ ಹಣ ಬರ್ಲಿಕ್ಕೆ ಸಾಧ್ಯ. ಸೊ ಕ್ಲಿಯರಿಫಿಕೇಶನ್ ಸಿಗ್ತಾ. ಸೊ ಇದಾದ್ಮೇಲೆ ಇಲ್ಲಿ ಆಧಾರ್ ಒಂದು ಗೃಹಲಕ್ಷ್ಮಿ ಯೋಜನೆನೇ ಅಪ್ಡೇಟ್ ಮಾಡಿಸ್ಬೇಕು. ಅಪ್ಡೇಟ್ ಅಂದ್ರೆ ಏನಿಲ್ಲಿ ಆ ಮತ್ತೊಂದು ಸಾರಿ ಅರ್ಜಿ ಸಲ್ಲಿಸ್ಬೇಕಂತ ಹೇಳ್ತಾ ಇದ್ದಾರೆ. ನೀವೇನಾದರೂ ಗೃಹಲಕ್ಷ್ಮಿ ಯೋಜನೆಯ ಯಾರ್ಯಾರು ಇಲ್ಲಿ ತಿದ್ದುಪಡಿ ಮಾಡ್ಕೊಂಡಿರ್ತೀರಾ ನೋಡಿ, ಕ್ಲಿಯರ್ ಆಗಿ ಹೇಳ್ಬೇಕಂದ್ರೆ ಯಾರ್ಯಾರು ಗೃಹಲಕ್ಷ್ಮಿ ಯೋಜನೆಯ ಅರ್ಜಿ ಸಲ್ಲಿಸಿದ ನಂತರ ಹಣವನ್ನ ಕೂಡ ಪಡಿತಾ ಇರ್ತೀರಾ. ಸೊ ಆವಾಗ ಹಣ ಬರೋದು ಡೈರೆಕ್ಟಾಗಿ ಸ್ಟಾಪ್ ಆಗಿಬಿಡುತ್ತೆ. ಈಗ ಎಲೆಕ್ಷನ್ ಟೈಮ್ದಲ್ಲಿ ನಿಂತಿದ್ರೆ ಅದೇನು ಸಂಬಂಧ ಬರೋದಿಲ್ಲ, ಯಾಕಂದ್ರೆ ಎಲೆಕ್ಷನ್ ಟೈಮ್ದಲ್ಲಿ ಅವ್ರು ಅಮೌಂಟೇ ಹಾಕಿಲ್ಲ. ಇದುವರೆಗೂ ಕೂಡ ಸ್ವಲ್ಪ ಸ್ವಲ್ಪ ಜನರಿಗೆ ಗೃಹಲಕ್ಷ್ಮಿ ಯೋಜನೆ ಹನ್ನೊಂದನೇ ಕಂತಿನ ಹಣ ಹಾಕ್ತಾ ಇದ್ದಾರೆ. ಬಹಳ ಆದರೆ ಐದಾರು ಲಕ್ಷದಿಂದ ಹತ್ತು ಲಕ್ಷದವರೆಗೆ ಅಷ್ಟೇ ಜನರಿಗೆ ಹಾಕಿದ್ದಾರೆ. ಇನ್ನೂ ಒಂದು ಟೋಟಲ್ ಆಗಿ ಒಂದು ಕೋಟಿ ಹತ್ತು ಲಕ್ಷ ಫಲಾನುಭವಿಗಳು ಬಾಕಿ ಇದ್ದಾರೆ. ಅದರಲ್ಲಿ ನೀವು ಕೂಡ ಇರ್ತೀರ, ಬಂದಿಲ್ಲ ಅಂದರೆ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗಬೇಡಿ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ನೀವೇನು ಮಾಡ್ಬೇಕಂದ್ರೆ ಈಗಾಗಲೇ ಏನಾದರೂ ತಿದ್ದುಪಡಿ ಮಾಡ್ಕೊಂಡಿದ್ದೆ ಆದರೆ ಅಂಥವರು ಅರ್ಜಿ ಸಲ್ಲಿಸಬೇಕು. ಅಥವಾ ಒಂದನೇ ಕಂತಿನ ಹಿಡ್ಕೊಂಡು ಹನ್ನೊಂದನೇ ಕಂತಿನವರೆಗೆ ಯಾವುದೇ ರೀತಿಯಾದಂತಹ ಕಂತುಗಳು ಬಂದಿಲ್ಲ ಅಂದರೆ ಅವರು ಅರ್ಜಿಯನ್ನು ಸಲ್ಲಿಸಬೇಕಾಗಿರತ್ತೆ. ಆದರೆ ಇಲ್ಲಿ ನಿಮಗೆ ಅಮೌಂಟ್ ಬರ್ತಾ ಇರತ್ತೆ ಮತ್ತು ಯಾವುದೇ ರೀತಿಯ ತಿದ್ದುಪಡಿ ಕೂಡ ಮಾಡ್ಕೊಂಡಿರಲ್ಲ. ಇಲ್ಲಿ ಎಲೆಕ್ಷನ್ ಟೈಮಲ್ಲಿ ಬಂದಿಲ್ಲ ಅಂತ ಹೇಳಿ ನೀವು ಅಪ್ಡೇಟ್ ಮಾಡಿಸುವಂತಹ ಅವಶ್ಯಕತೆ ಇಲ್ಲ, ಅರ್ಜಿಯನ್ನು ಸಲ್ಲಿಸಬೇಕಂತ ಅವಶ್ಯಕತೆ ಇಲ್ಲ ವೀಕ್ಷಕರೇ. ಕ್ಲಿಯರಿಫಿಕೇಶನ್ ಮಾಡ್ತಾ ಇದ್ದೀನಿ, ತಿಳ್ಕೊಳ್ಳಿ ಕರೆಕ್ಟಾಗಿ. ಯಾಕಂದ್ರೆ ತಿದ್ದುಪಡಿ ಮಾಡ್ಕೊಂಡ ತಕ್ಷಣ ಇಲ್ಲಿರುವಂತಹ ಡಾಕ್ಯುಮೆಂಟ್ಸು ಮೇಲ್ಗಡೆ ಹೋಗಿ, ನೀವೇಗಾಗಲೇ ಗೃಹಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಿರ್ತಿರಲ್ಲ, ಆ ಒಂದು ಡಾಕ್ಯುಮೆಂಟ್ಸ್ ಏನು ಮೇಲ್ಗಡೆ ಹೋಗಿರುತ್ತಲ್ಲ, ಸೊ ಅಲ್ಲಿ ಹೋಗಿ ಫೆಚ್ ಆಗಲಿಕ್ಕೆ ಟೈಮ್ ತೊಗೊಳುತ್ತೆ. ಟೈಮ್ ತೊಗೊಳುತ್ತೆ ಅಂದರೆ ನಿಮಗೆ ಅಮೌಂಟ್ ಬರೋದು ಡಿಲೇ ಆಗುತ್ತೆ. ಸೊ ನಿಮ್ಗೆ ಈಗ ಸದ್ಯ ಆ ಒಂದು ಅವಶ್ಯಕತೆ ಇದೆ, ಅಮೌಂಟ್ ಈಗಲೇ ಬರಬೇಕು, ಈಗಿನಿಂದಾನೇ ಬರಬೇಕಂತ ಹೇಳಿದ್ರೆ ನೀವು ಅಪ್ಡೇಟ್ ಮಾಡಿಸ್ಬೇಕು, ಮತ್ತೊಂದು ಸಾರಿ ಅರ್ಜಿಯನ್ನು ಸಲ್ಲಿಸಬೇಕಾಗತ್ತೆ. ಇಲ್ಲಪ್ಪ ನಮಗೆ ಅಮೌಂಟ್ ಯಾವುದೇ ರೀತಿಯಾದಂತಹ ಕಂತುಗಳೇ ಬಂದಿಲ್ಲ, ನಾವು ಈ ಕೆ ವೈ ಸಿ ಈಗೀಗ ಮಾಡಿಸಿದೀವಿ, ಸೊ ನಾವು ಅರ್ಜಿ ಸಲ್ಲಿಸ್ಬೋದಾ ಅಂತ ಕೇಳ್ಬೋದಾದ್ರೆ ಅರ್ಜಿಯನ್ನು ಸಲ್ಲಿಸಿ ಅಪ್ಡೇಟನ್ನು ಮಾಡಿಸಿ ಅಂತ ನಾನು ಹೇಳ್ತೇನೆ ವೀಕ್ಷಕರೇ. ಸೊ ಇದಿಷ್ಟು ನಾನು ಹೇಳ್ತೇನೆ ಅಂತ ಅನ್ಕೋಬೇಡಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಸ್ವತಃ ಹೇರುವಂಥದ್ದು. ಸೊ ಇವುಗಳ ಬಗ್ಗೆ ಕ್ಲಾರಿಫಿಕೇಶನ್ ಸಿಕ್ಕಿದ್ರೆ ಇನ್ನು ಎರಡು ಯೋಜನೆಗಳ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೀನಿ. ಸೊ ಈ ಎರಡು ಯೋಜನೆಗಳು ಕೂಡ ತುಂಬಾನೇ ವೈರಲ್ ಆಗ್ತಾ ಇರುವಂಥದ್ದು. ಸೊ ಯಾವ್ಯಾವ ಯೋಜನೆಗಳು ಇದಾವೆ ಅನ್ನೋದನ್ನ ತಿಳ್ಕೊಳ್ಳೋದಾದ್ರೆ ಇದರಲ್ಲಿ ಒಂದು ಯೋಜನೆ ಸುಳ್ಳಾಗಿರತ್ತೆ, ಒಂದು ಯೋಜನೆ ಯೋಜನೆ ನಿಜ ಆಗಿರುತ್ತೆ. ಎರಡು ಯೋಜನೆಗಳು ಕೂಡ ವೈರಲ್ ಆಗ್ತಾ ಇದ್ದಾವೆ ಸೋಷಿಯಲ್ ಮೀಡಿಯಾದಲ್ಲಿ. ಸೊ ಅದರಲ್ಲಿ ಒಂದು ಯೋಜನೆ ನಿಜವಾಗಿರುವಂಥದ್ದು ರಿಯಲ್ ಯೋಜನೆ, ಮತ್ತು ಇಲ್ಲಿ ಇನ್ನೊಂದು ಯೋಜನೆ ಏನಿದೆ ಅಲ್ಲ, ಸೊ ಅದು ಫೇಕ್ ನ್ಯೂಸ್ ಅಂತಾನೆ ಹೇಳ್ಬೋದು. ಕ್ಲಾರಿಫಿಕೇಶನ್ ನಿಮ್ಗೆ ಕೊಟ್ಟೆ ಕೊಡ್ತೇನೆ ನೋಡಿ ಇಲ್ಲಿ. ಸೊ ನೋಡಿ ಇಲ್ಲಿ ಮೊದಲನೇದಾಗಿ ಯಾವುದು ಫೇಕ್ ನ್ಯೂಸ್ ಅನ್ನೋ ಅನ್ನೋದನ್ನು ತಿಳಿಸ್ಕೊಡ್ತೇನೆ. ಪಿ ಎಂ ಕನ್ಯಾ ಯೋಜನೆ ಅಂತ ಒಂದು ಯೋಜನೆಯ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಬಹಳಷ್ಟು ಒಂದು ಹರಿದಾಡ್ತಾ ಇದ ಇರುವಂಥದ್ದು. ಪ್ರಧಾನಮಂತ್ರಿ ಕನ್ಯಾ ಯೋಜನೆ ಅಡಿಯಲ್ಲಿ ಪ್ರತಿ ತಿಂಗಳು ಐದು ವರ್ಷದಿಂದ ಹದಿನೆಂಟು ವರ್ಷದ ಮಹಿಳೆಯರಿಗೆ, ಅಂದರೆ ಸಣ್ಣ ಒಂದು ಮಹಿಳೆಯರಿಗೆ ಅವರಿಗೆ ಎರಡು ಸಾವಿರ ರೂಪಾಯಿ ಬರುತ್ತೆ ಅಂತ ಇಲ್ಲಿ ವೈರಲ್ ಆಗ್ತಾ ಇರುವಂಥದ್ದು. ಯಾರಿಗೆ? ಐದು ವರ್ಷದಿಂದ ಹದಿನೆಂಟು ವರ್ಷದ ಒಳಗಿರುವಂತಹ ಚಿಕ್ಕ ಮಹಿಳೆಯರಿಗೆ ಏನಾಗ್ತಾ ಇದೆ, ಚಿಕ್ಕ ಮಕ್ಕಳಿಗೆ ಅಂದರೆ ಮಹಿಳೆಯರಿಗೆ, ಗಂಡಸರಿಗೆಲ್ಲ ಮಹಿಳೆಯರಿಗೆ ಎರಡು ಸಾವಿರ ರೂಪಾಯಿ ಹಣ ಬರುತ್ತೆ ಅಂತ ಈ ಒಂದು ಸ್ಕೀಮ್ನ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇರುವಂಥದ್ದು. ಈ ಒಂದು ಸ್ಕೀಮು ಸುಳ್ಳಾಗಿರತ್ತೆ. ಸೊ ಈ ಒಂದು ಯೋಜನೆಗೆ ಎಲ್ಲಿ ಕೂಡ ಅರ್ಜಿ ಸಲ್ಲಿಸುವ ಹಾಗಿಲ್ಲ. ಅಂದರೆ ಒಂದು ಕಮೆಂಟಲ್ಲಿ ಜನರು ಕೇಳ್ತಾ ಇದ್ದಾರೆ, ಯಾರು ಅಪ್ಲೋಡ್ ಮಾಡಿರ್ತಾರೆ ನೋಡಿ ವಿಡಿಯೋಗಳು, ಆ ಒಂದು ವಿಡಿಯೋದ ಕಮೆಂಟಲ್ಲಿ ಎಲ್ಲಿ ಹೋಗಿ ಅರ್ಜಿ ಸಲ್ಲಿಸಬೇಕು, ಇದಕ್ಕೆ ಡಾಕ್ಯುಮೆಂಟ್ಸ್ ಏನು ಬೇಕು, ಏನೇನಿದೆ ಎಲ್ಲ ಕೂಡ ಮಾಹಿತಿ ಡೀಟೇಲ್ಸ್ ಹೇಳಿ ಅಂತ ಕೇಳ್ತಾ ಇದ್ದಾರೆ. ಸೊ ಅದನ್ನು ನಾನು ನೋಡಿದೆ. ಸೊ ನಿಮ್ಗೆ ಹೇಳ್ತಾ ಇದ್ದೀನಿ ಕೇಳಿ, ಈ ಒಂದು ಯೋಜನೆನೇ ಇಲ್ಲ. ಈ ಒಂದು ಪಿ ಎಂ ಕನ್ಯಾ ಯೋಜನೆ ಏನಿದೆ ಅಲ್ಲ, ಸೊ ಇದು ಪಿ ಎಂ ಕಿಸಾನ್ ಯೋಜನೆ ಆಗಿರುತ್ತೆ. ಎರಡು ಸಾವಿರ ರೂಪಾಯಿದು ಪಿ ಎಂ ಕನ್ಯಾ ಯೋಜನೆ ಅಲ್ಲ, ಪಿ ಎಂ ಕಿಸಾನ್ ರೈತರಿಗೆ ಬರುವಂತಹ ಯೋಜನೆ ಆಗಿರುತ್ತೆ. ಮೊನ್ನೆನೆ ಹದಿನೇಳನೇ ಕಂತಿನ ಹಣ ರಿಲೀಸ್ ಆಗಿರುವಂಥದ್ದು ಜೂನ್ ಹದಿನೆಂಟಕ್ಕೆ. ಸೊ ಆಗ ಒಂದು ಏಯ್ಟಿ ಪರ್ಸೆಂಟ್ ಜನರಿಗೆ ಒಂದು ಬಟನ್ ಒತ್ತಿದ್ರೆ ಎಲ್ಲ ಕ ಒಂದು ಕಂತುಗಳಿಗೆ ಜಮಾ ಆಗಿದೆ. ಟೋಟಲ್ ಆಗಿ ಒಂಬತ್ತು ಕೋಟಿ ಮೂವತ್ತು ಲಕ್ಷ ರೈತರಿಗೆ. ಸೊ ಅದರೊಳಗೆ ಸರೋವರ ಟೆಕ್ನಿಕಲ್ ಇಶ್ಯೂ ಆಗಿ ಟೋಟಲ್ ಆಗಿ ಇಪ್ಪತ್ತು ಪರ್ಸೆಂಟ್ ಜನರು ಅಷ್ಟೇ ಬಾಕಿ ಇದ್ದಾರೆ. ಸೊ ಅಲ್ಲಿ ಕರ್ನಾಟಕದಲ್ಲಿಯೂ ಕೂಡ ಕೆಲವೊಂದಿಷ್ಟು ರೈತರು ಬಾಕಿ ಇದ್ದಾರೆ. ಸೊ ಅವ್ರಿಗೂ ಕೂಡ ಅಮೌಂಟ್ ಅಂತ ಹಾಕುವಂಥ ಚಾನ್ಸಸ್ ಭಾಳಷ್ಟಿದೆ ಇದೇ ವಾರನಲ್ಲಿ. ನೆಕ್ಸ್ಟು ಒಂದು ಬರ ಪರಿಹಾರ ಕೂಡ ಬರ್ತಾ ಇದೆ. ಸೊ ಅದ್ರ ಬಗ್ಗೆ ನೆಕ್ಸ್ಟ್ ಬೇರೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಈಗ ಇನ್ನೊಂದು ಯೋಜನೆ ಕಡೆಗೆ ಬಂದ್ಬಿಡೋಣವಾ. ಸೊ ಈ ಯೋಜನೆ ಸುಳ್ಳಾಗಿರತ್ತೆ, ಇದ್ರ ಬಗ್ಗೆ ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳಿಕ್ಕೆ ಹೋಗ್ಬೇಡಿ. ಕನ್ಯಾ ಒಂದು ಪಿ ಎಂ ಕನ್ಯಾ ಯೋಜನೆ, ಇದ್ರ ಬಗ್ಗೆ ಯಾರೂ ಕೂಡ ಒಂದು ಮಾಹಿತಿನೇ ಕೇಳಿಕ್ಕೆ ಹೋಗ್ಬೇಡಿ. ಈ ಒಂದು ವಿಡಿಯೋ ಬಂದರೆ ಅದನ್ನು ಕೂಡ ನೋಡ್ಲಿಕ್ಕೆ ಹೋಗ್ಬೇಡಿ, ಓಕೆನಾ. ಸೊ ಈಗ ಇಲ್ಲಿ ಒಂದು ಇನ್ನೊಂದು ಯೋಜನೆ ನಿಜವಾಗಿರುವಂತಹ ಒರಿಜಿನಲ್ ಯೋಜನೆ ಇದು. ಇದ್ರ ಬಗ್ಗೆ ಈಗಾಗಲೇ ಒಂದು ವಿಡಿಯೋದಲ್ಲಿ ಸಪ್ರೇಟ್ ಮಾಡಿ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ನಾನು. ಸೊ ಅದನ್ನು ಯಾರು ನೋಡಿರ್ತೀರ ಅವ್ರಿಗೆ ನಿಮ್ಗಂತ ಗೊತ್ತಿರುತ್ತೆ. ಸೊ ಇಲ್ಲಿ ನೋಡಿ, ಮಾತೃ ವಂದನಾ ಯೋಜನೆ ಅಂತ, ಇದು ಕೂಡ ಪಿ ಎಂ ಒಂದು ಕೇಂದ್ರ ಸರ್ಕಾರದಿಂದನೇ ಬಂದಿರುವಂಥದ್ದು, ಮೋದಿ ಸರ್ ಅವರೇ ಮಾಡಿರುವಂಥದ್ದು ಯೋಜನೆ. ಸೊ ನಾನು ಆಗಲೇ ಹೇಳಿದ್ನಲ್ಲ, ಸೊ ಅದು ಕೂಡ ಕೇಂದ್ರ ಸರ್ಕಾರದಿಂದ ಬಂದಿದೆ ಅಂತಾನೆ ಮಾಹಿತಿ ಹೊರಡ್ತಾ ಇತ್ತು. ಅದರ ಯಾವುದೇ ರೀತಿಯಾದಂಥ ಕೇಂದ್ರ ಸರ್ಕಾರದಿಂದ ಆ ಒಂದು ಯೋಜನೆ ಬಂದಿಲ್ಲ. ಸೊ ಇಲ್ಲಿದೆ ನೋಡಿ, ಈ ಒಂದು ಯೋಜನೆ ಕೇಂದ್ರ ಸರ್ಕಾರದಿಂದ ಬಂದಿರುವಂಥದ್ದು. ಈ ಯೋಜನೆ ಅಡಿಯಲ್ಲಿ ಐದು ಸಾವಿರ ಹಣ ಸಿಗತ್ತೆ. ಟೋಟಲ್ ಆಗಿ ಐದು ಸಾವಿರ ರೂಪಾಯಿ ಹಣ ಸಿಗತ್ತೆ ವೀಕ್ಷಕರೇ. ಸೊ ಇಲ್ಲಿ ಕೇಂದ್ರ ಸರ್ಕಾರದ ಯೋಜನೆ ಆಗಿರತ್ತೆ ಇದು. ಇದು ಗರ್ಭಿಣಿಯ ಮಹಿಳೆಯರಿಗೆ, ಗರ್ಭಿಣಿ ಏನಿರ್ತಾರಲ್ಲ ಹೊಟ್ಲೆ, ಅಂದ್ರೆ ಗರ್ಭಿಣಿ ಇರ್ತಾರಲ್ಲ, ಸೊ ಅಂತಹ ಒಂದು ಮಹಿಳೆಯರಿಗೆ ಒಂದು ಮಗುವಿನ ಪೌಷ್ಟಿಕ ಆಹಾರಕ್ಕಾಗಿ ಒಂದು ಈ ಒಂದು ಐದು ಸಾವಿರ ರೂಪಾಯಿ ಹಣವನ್ನು ಆ ಮಗುವಿಗಂತಾನೆ ಆ ಒಂದು ಗರ್ಭಿಣಿ ಮಹಿಳೆಯರಿಗೆ ಕೊಡ್ತಾ ಇರ್ತಾರೆ. ಸೊ ಏನು ಮಾಡಬೇಕು, ಇದಕ್ಕೆ ಅರ್ಜಿ ಹೇಗೆ ಸಲ್ಲಿಸಬೇಕು ಅಂತ ನೀವು ಕೇಳ್ಬೋದು. ಸೊ ಈ ಒಂದು ನಿಜ ಈ ಒಂದು ಯೋಜನೆ. ಸೊ ಹಾಗಾದರೆ ಈ ಒಂದು ಯೋಜನೆ ಅಡಿಯಲ್ಲಿ ಯಾವ ರೀತಿಯಾಗಿ ನಾವು ಹಣವನ್ನು ಪಡಿಬೋದು, ಯಾವ ರೀತಿಯಾಗಿ ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸ್ಬೋದು ಅಂತ ನೀವು ಕೇಳ್ಬೋದು. ನೀವು ಈ ಒಂದು ಯೋಜನೆ ಅಡಿಯಲ್ಲಿ ಐದು ಸಾವಿರ ರೂಪಾಯಿ ಇದು ಕಂತು ವೈಸ್ ಬರುತ್ತೆ. ಕಂತು ವೈಸ್ ಅಂದರೆ ಎರಡು ಸಾವಿರ ರೂಪಾಯಿ ನಾಲ್ಕು ತಿಂಗಳು ಅಥವಾ ಮೂರನೇ ತಿಂಗಳು ನಿಮಗೆ ಬಿದ್ದಿರುತ್ತೆ. ಗರ್ಭಿಣಿಯರಿಗೆ ಹೇಳ್ತಾ ಇದ್ದೀನಿ ನೋಡಿ ಇಲ್ಲಿ. ಇಲ್ಲಾಂದ್ರೆ ನಿಮ್ಮ ಮನೆಯಲ್ಲಿ ಗರ್ಭಿಣಿಯರಿದ್ರೆ ಇದು ಒಂದು ಯೋಜನೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ, ಯಾರು ಬೇಕಾದರೂ ಕೂಡ ಅರ್ಜಿ ಸಲ್ಲಿಸ್ಬೋದು. ಸೊ ಹಾಗಾದರೆ ಈ ಒಂದು ಯೋಜನೆಗೆ ಎರಡು ಸಾವಿರ ರೂಪಾಯಿ ಹಣ ಮೊದಲನೇ ಕಂತಾಗಿ ಬರುತ್ತೆ, ನೆಕ್ಸ್ಟು ಎರಡನೇ ಕಂತಾಗಿ ಮೂರು ಸಾವಿರ ರೂಪಾಯಿ ಹಣ ಬರುತ್ತೆ. ಸೊ ಇದಿಷ್ಟು ಕಂತು ವೈಸ್ ಎರಡು ಕಂತುಗಳಲ್ಲಿ ಐದು ಸಾವಿರ ರೂಪಾಯಿ ಅಮೌಂಟು ನಿಮ್ಮ ಖಾತೆಗೆ ಬಂದು ತಲುಪತ್ತೆ. ಡಿ ಬಿ ಟಿ ಮುಖಾಂತರನೇ ಬರುತ್ತೆ ಇದು, ಡೈರೆಕ್ಟಾಗಿ ಐದು ಸಾವಿರ ರೂಪಾಯಿ ಹಾಕಲ್ಲ, ಕಂತು ವೈಸು ಡಿ ಬಿ ಟಿ ಮುಖಾಂತರ. ಈಗ ಈಗ gruha laxmi yojane, anna bhagya yojane D B T ಮುಖಾಂತರ ನಿಮಗೆ ಅಮೌಂಟ್ ಹಾಕ್ತಾರೆ ನೋಡಿ. ಸೊ ಆ ರೀತಿಯಾಗಿ ಇದು ಬರೋದು. ಸೊ ಇದಾದಮೇಲೆ ಇದಕ್ಕೆ ಅರ್ಜಿ ಹೇಗೆ ಸಲ್ಲಿಸ್ಬೇಕಪ್ಪ ಅಂದರೆ ನೀವೇನು ಮಾಡಬೇಕು, ನಿಮ್ಮ ಒಂದು ಮನೆಯ ಹತ್ತಿರ ಇರುವಂತಹ ಒಂದು ಆಶಾ ಕಾರ್ಯಕರ್ತೆಯರು ಏನಿರ್ತಾರಲ್ಲ ನಿಮ್ಮ ಒಂದು ಅಂಗನವಾಡಿ ಕೇಂದ್ರಗಳು, ಸೊ ಅಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡಬೇಕಾಗತ್ತೆ. ಸೊ ಅಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡಿ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಂಡು ನೀವು ಅರ್ಜಿಯನ್ನು ಸಲ್ಲಿಸಬಹುದಾಗಿರುತ್ತೆ. ಸೊ ಇದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂದರೆ, ಸೊ ನಿಮಗೆ ಪೂರ್ತಿಯಾಗಿ ಒಂದು ಯೋಜನೆ ಬಗ್ಗೆನೇ ಮಾಹಿತಿ ಬೇಕಂದರೆ ನಾನು ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ತೇನೆ, ಮತ್ತೊಂದು ವಿಡಿಯೋ ಇದ್ರ ಬಗ್ಗೆನೇ ಸಪ್ರೇಟ್ ವಿಡಿಯೋ ಮಾಡಿ ತಿಳಿಸ್ತೇನೆ. ಸೊ ನಿಮಗೆ ಬೇಕಪ್ಪ ಅಂದರೆ ನೀವು ಕಮೆಂಟಲ್ಲಿ ನೀವು ಕೇಳ್ಬೋದು. ಕಮೆಂಟಲ್ಲಿ ಬಹಳಷ್ಟು ಜನರ ಕಮೆಂಟ್ ಬಂದರೆ ಈ ಒಂದು ಯೋಜನೆ ಬಗ್ಗೆ, ಸೊ ನಾನು ಡೆಫಿನೆಟ್ ಆಗಿ ಈ ಒಂದು ಯೋಜನೆ ಬಗ್ಗೆ ಮಾಹಿತಿ ತಿಳಿಸ್ಕೊಡ್ತೇನೆ ವೀಕ್ಷಕರು. ಸೊ ಇದ್ರ ಬಗ್ಗೆ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಇ ಕೆ ವೈ ಸಿ ಅದು ಅಪ್ಡೇಟು, ಆಧಾರ್ ಕಾರ್ಡ್ ಅಪ್ಡೇಟು ಮತ್ತು gruha laxmi yojane ಅಪ್ಡೇಟು, ಏನೇ ಒಂದು ಪ್ರಾಬ್ಲಮ್ ನಿಮಗೆ ಕನ್ಫ್ಯೂಷನ್ ಇದ್ದರೆ ಅನ್ನಭಾಗ್ಯ ಯೋಜನೆ ಅಡಿ ಯಾವುದೇ ರೀತಿಯಾದಂತಹ ಪ್ರತಿಯೊಂದು ನಮ್ಮ ಭಾರತದಲ್ಲಿನೇ ಎಷ್ಟು ಯೋಜನೆಗಳಿದಾವೆ ನೋಡಿ, ಆ ಒಂದು ಯಾವುದೇ ರೀತಿಯಾದಂತಹ ಯೋಜನೆಯಲ್ಲಿ ಕನ್ಫ್ಯೂಷನ್ ಇದ್ದರೆ ಸೊ ನಾನು ಡೈರೆಕ್ಟಾಗಿ Instagram ಗೆ ಮೆಸೇಜ್ ಮಾಡಿ. Instagram ಲಿಂಕ್ ಎಲ್ಲಿರುತ್ತೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. ಸೊ ಆ ಡಿಸ್ಕ್ರಿಪ್ಷನಲ್ಲಿ Instagram ನಲ್ಲಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ಮೆಸೇಜ್ ಬಾಕ್ಸ್ ಬಾಕ್ಸ್ಗೆ ಬರ್ರಿ. ಸೊ ಆ ಒಂದು ಮೆಸೇಜಲ್ಲಿ ಮೆಸೇಜ್ ಮಾಡಿದ್ರೆ ನಾನು ಆ ಒಂದು ಮೆಸೇಜಲ್ಲಿನೇ ರಿಪ್ಲೈ ಮಾಡಿ ನಿಮಗೆ ಕಂಪ್ಲೀಟಾಗಿ ಏನಿದೆ ಏನಿಲ್ಲ ಎಂಬುದನ್ನು ತಿಳಿಸ್ಕೊಡ್ತೇನೆ ಸಪ್ರೇಟಾಗಿ, ಓಕೆನಾ. ಸೊ ಇದಿಷ್ಟು ಮಾಹಿತಿ ನಿಮಗೆ ಅರ್ಥ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಕ್ಲಾರಿಫಿಕೇಶನ್ ಸಿಗಲಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿಯನ್ನು ಸಿಗೋಣ. ಸೊ ಅಲ್ಲಿ ತನಕ bye bye, take care friends.